Hi guys, welcome back to my channel. I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಾ, ಟೈಮ್ ಬಂದು ಇವಾಗ ಸಂಜೆ ನಾಲ್ಕು ಗಂಟೆ ಹತ್ತತ್ರ ಆಗ್ತಾ ಇದೆ. ಇನ್ನೂ ಅದು ನಮ್ಮ ಮನೆಗೆ ಬಂದು ಕೆಲಸ ಆಗಿಲ್ಲ. ಯಾಕೆಂತಂದರೆ ರೆಗ್ಯುಲರ್ ಆಗಿ ನಮ್ಮ ಮನೆಗೆ ಮೇಡ್ ಬರ್ತಾರೆ ಕೆಲಸ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇವತ್ತು ಮಂಡೇ ಬೆಳಗ್ಗೆಯಿಂದ ಇಲ್ಲಿ ತನಕ ಕಾದಿದ್ದೀವಿ, ಬಂದಿಲ್ಲ. ನನಗೆ ಹೊರಗಡೆ ಕೆಲಸ ಇತ್ತು ಬೆಳಗ್ಗೆಯಿಂದ. ಇವಾಗ ನಾನು ಮನೆಗೆ ಬಂದಿದ್ದೀನಿ, ನಾಲ್ಕು ಗಂಟೆ ಹತ್ತತ್ರ ಆಗಿದೆ. ಬಂದು ನೋಡಿದ್ರೆ ಎಷ್ಟು ಕೆಲಸ ಇದೆ ಅಂತಂದರೆ ಬೆಳಗ್ಗೆಯಿಂದ ಒಂದು ಕೆಲಸನೂ ಆಗಿಲ್ಲ. ತಲೆ ಕೆಟ್ಟು ಹೋಗ್ಬಿಡ್ತು ನನಗೆ. ಸೊ ಒಂದು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಎಲ್ಲ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವ್ರದ್ದು ಏನು ಕತೆ ಅಂತ ಹೇಳ್ಬಿಟ್ಟು ನಾನು ಫುಲ್ ಈ ವಿಡಿಯೋದಲ್ಲಿ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲ ಮೇಡ್ಗಳು ಇದೇ ಕೆಲಸ ಮಾಡ್ತಾರೇನೋ ನಂಗೆ ಗೊತ್ತಿಲ್ಲ ಗೈಸ್. ನಮ್ಮನೇಲಿ ಚಿಕ್ಕ ಮಗು ಇರೋದ್ರಿಂದ ಪದೇ ಪದೇ ಹರಡ್ತಾನೆ ಅವನ್ನೆಲ್ಲ ಕಸನ, ಮತ್ತು ಏನು ಐಟಮ್ಸ್ ಇದ್ರು ಎಲ್ಲ ತೆಗೆದು ತೆಗೆದು ಬಿಸಾಕ್ತಿರ್ತಾನೆ. ನಾವೇನೇ ಅವ್ರು ಬಂದು ಕೆಲಸ ಮಾಡಿದ ಮೇಲೂ ಮತ್ತೆ ಮತ್ತೆ ಕೆಲಸ ಮಾಡ್ಕೊತಾನೆ ಇರ್ತೀವಿ. ಇವ್ರಿಗೆ ಏನಂದರೆ ಯಾವಾಗ್ಲೂ ಸಂಡೇ ರಜಾ ತಗೊಳ್ತಾರೆ. ಸಂಡೇ ರಜಾ ತಗೊಂಡ್ಮೇಲೆ ನೆಕ್ಸ್ಟ್ ಮಂಡೇಗೆ ಏನಾಗುತ್ತೆ, ಪಾತ್ರೆಗಳೆಲ್ಲ ಪೈಲಪ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರು ಏನು ಮಾಡ್ತಾರೆ, ಮಂಡೇನೂ ಏನಾದರೂ ಒಂದು ರೀಸನ್ ಕೊಟ್ಟು ಬರೋದಿಲ್ಲ. ಮೊನ್ನೆ ಶಿವರಾತ್ರಿ ಹಬ್ಬದ ದಿನಾನೂ ಹಾಗೆ ಮಾಡಿದ್ರು. ಹಬ್ಬ ಆಗಿದ್ದ ದಿನ ನೆಕ್ಸ್ಟ್ ಡೇ ತುಂಬ ಪಾತ್ರೆ ಬಿದ್ದಿರುತ್ತೆ ಹಬ್ಬದ್ದೆಲ್ಲ ಅಂತ ಹೇಳ್ಬಿಟ್ಟು ಅವತ್ತೂ ಏನಾದರೂ ಒಂದು ರೀಸನ್ ಕೊಡೋದು, ಕೈ ಕೊಟ್ಬಿಡೋದು. ನಮ್ಗೆ ಎಷ್ಟಂತ ರಜಾ ತಗೊಳ ಕೊಡೋಕ್ಕಾಗತ್ತೆ ಹೇಳಿ? ನಮ್ಗೂ ಇವಾಗ ನಾವೇ ದುಡ್ಡು ಕೊಟ್ಟು ನಮ್ಮನೆ ಕೆಲಸ ನಾವೇ ಮಾಡ್ಕೊಳ್ಬೇಕು, ಅದೇ ಥರ ಆಗ್ತಾಯಿದೆ. ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಕಾದ್ರೂ ನಮ್ಮ ಫೋನ್ ರಿಸೀವ್ ಮಾಡೋದಿಲ್ಲ. ಫೋನ್ ಮತ್ತೆ ನ ಬೇರೆ ನಂಬರಿಂದ ರಿಸೀವ್ ಮಾಡಿದ್ಮೇಲೆ ರಿಸೀವ್ ಮಾಡಿದ್ರು ಕೂಡ ಅವ್ರು ಏನು ಹೇಳ್ತಾರೆ ಅಂತಂದರೆ, ನಾನು ಬ್ಯುಸಿ ಇದ್ದೀನಿ, ನನಗೇನೋ ಬೇರೆ ಕೆಲಸ ಇದೆ, ನಂಗೆ ಹುಷಾರಿಲ್ಲ, ಸುಮ್ಮನೆ ಏನಾದರೂ ಒಂದು ರೀಸನ್ ಹೇಳೋದು. ಸರಿ, ಒಂದು ಸಲ ಓಕೆ, ಎರಡು ಸಲ ಓಕೆ, ಮೂರು ಸಲನೂ ಓಕೆ, ಪದೇ ಪದೇ ವಾರದಲ್ಲಿ ಎರಡು ದಿನ ರಜಾ ತಗೊಳ್ತಾ ಇದ್ರೆ, ಯಾಕೆಂದರೆ ಸಂಡೇ ಮಂಡೇ ನಾವು ಎರಡು ದಿನನೂ ರಜಾ ಕೊಟ್ಬಿಟ್ರೆ ಕೆಲಸ ಎಲ್ಲ ನಾವೇ ಮಾಡ್ಕೊಂಡಿರ್ತೀವಿ. ಅವ್ರು ಬಂದ್ಬಿಟ್ಟು ನಾರ್ಮಲಾಗಿ ಪಾತ್ರೆನ ತೊಳೆದ್ಬಿಟ್ಟು ಮತ್ತೆ ಕಸ ಗುಡಿಸಿ ಎಲ್ಲ ಮಾಡ್ಬಿಟ್ಟು ಹೋಗ್ಬಿಡ್ಬೋದು ಅಂತ. ಕ ರೆಗ್ಯುಲರಾಗಿ ಇವ್ರ ಕೆಲಸ ಏನಂತ ಹೇಳಿದರೆ, ಮನೇಲಿ ಬಂದ್ಬಿಟ್ಟು ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಮತ್ತು ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಮತ್ತು ಗಿಡಗಳಿಗೆ ನೀರು ಹಾಕಬೇಕು, ಬಾಗಿಲು ಮುಂದೆ ಕಸನ ಗುಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಇವರಿಗೆ ರೆಗ್ಯುಲರಾಗಿ ಕೆಲಸನ ಒಪ್ಸಿರೋದು. ಇವ್ರು ಡೈಲಿ ಬರ್ತಾರೆ ಅಂತ ಅಂದ್ರೂ ಕಸನ ಒಂದು ಚೂರು ನೀಟಾಗಿ ಗುಡಿಸೋದಿಲ್ಲ, ಎಲ್ಲ ಹಂಗಂಗೆ ಬಿಟ್ಟಿರ್ತಾರೆ. ಮತ್ತು ಪಾತ್ರೆನೂ ಅಷ್ಟೇ ಕ್ಲೀನಾಗಿ ತೊಳೆಯೋದಿಲ್ಲ. ಮಗು ಇದೆ ಅಂತ ಅಂದ್ರೂ ಎಷ್ಟು ನೀಟಾಗಿರಬೇಕು ಮನೆ, ಕ್ಲೀನಾಗಿರಬೇಕು ಪಾತ್ರೆ ಎಲ್ಲ ಅಂತ ಹೇಳ್ಬಿಟ್ಟು ನಾವು ಎಷ್ಟು ಹೇಳಿದ್ರು ಅವ್ರು ಕೇರೇ ಮಾಡಲ್ಲ. ಏನು ಬೇಕು ಹೆಂಗೆ ಬೇಕೋ ಹಾಗೆ ತೊಳಿತಾರೆ, ಏನು ರೆಸ್ಪಾನ್ಸಿಬಲ್ ಆಗಿ ಇರೋದೇ ಇಲ್ಲ. ನಾವೇನಾದರೂ ಕಾಲ್ ಮಾಡಿ ಕೇಳಿದ್ರೆ ಅಕಸ್ಮಾತ್ ಯಾಕೆ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಏನಾದರೂ ಬೇರೆ ನಂಬರಿಂದ ಅವ್ರನ್ನ ರೆಗ್ಯುಲರಾಗಿ ಮಾಡೋ ನಂಬರಿಂದ ಬಿಟ್ಬಿಟ್ಟು ಬೇರೆ ನಂಬರಿಂದ ಕಾಲ್ ಮಾಡಿದ್ರೆ ರಿಸೀವ್ ಮಾಡಿಬಿಟ್ಟು ಏನು ನಮಗೆ ರೂಡಾಗಿ ಬಿಹೇವ್ ಮಾಡ್ತಾರೆ, ನಮಗೆ ರೂಡಾಗಿ ಹೇಳ್ತಾರೆ, ಏ ನಾವು ಬ್ಯುಸಿ ಇದ್ದೀವಿ, ಆಮೇಲೆ ಮಾಡ್ತೀವಿ ಆಮೇಲೆ ಮಾಡ್ತೀವಿ, ಇವಾಗ ಅಂತ ಹೇಳ್ಬಿಟ್ಟು ಫೋನ್ನ ಡೈರೆಕ್ಟಾಗಿ ಕಟ್ಟೆ ಮಾಡಿಬಿಡ್ತಾರೆ. ಓಕೆ, ಒಂದ್ಸಲ ಏನೋ ಎಮರ್ಜೆನ್ಸಿ ಮನುಷ್ಯರ ಮೇಲೆ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಅರ್ಥ ಮಾಡ್ಕೊತೀವಿ, ಸುಮ್ಮನಾಗ್ತೀವಿ. ಬಟ್ ಎವ್ರಿ ಟೈಮ್ ಹಿಂಗೆ ಮಾಡಿದಾಗ ನಮಗೂ ಬೇಜಾರಾಗುತ್ತಲ್ವಾ? ಕೆಲವೊಂದ್ಸಲ ಬೆಳಗ್ಗೆಯಿಂದ ಎರಡು ಮೂರು ಸಲ ಕಾಲ್ ಮಾಡಿದಾಗಲೂ ಬರ್ತೀವಿ ಬರ್ತೀವಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಸಂಜೆ ಫೋನ್ ಮಾಡಿ ಇವಾಗ ಬರೋಕ್ಕಾಗಲ್ಲ, ಏನೋ ಅರ್ಜೆಂಟಾಗಿ ಎಲ್ಲೋ ಹೋಗ್ಬಿಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕೆಲ್ಸಕ್ಕೆ ಬಂದು ಒಂದು ವಾರನೂ ಆಗಿರಲ್ಲ, ಸಾಲ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹತ್ತು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಕೊಡಿ ಅಂತ ಹೇಳ್ಬಿಟ್ಟು ನಾವೇನು ಎಲ್ಲೂ ಹೋಗಲ್ಲ ಕೊಡ್ತೀವಿ ಅಂತ. ಬಟ್ ಅದೇ ಇವಾಗ ಓಕೆ, ನಾವೇನಾದರೂ ಕೊಡ್ತೀವಿ ಸಹಾಯ ಮಾಡ್ತೀವಿ ಅಂತಂದರೆ ಕೊಟ್ಟೇನು ವಾಪಸ್ ಬಂದಿಲ್ಲದೆ ಇರೋದು ಇದೆ. ಮುಂಚೆ ಯಾರು ಬೇರೆ ಕೆಲಸ ಮಾಡ್ತಿದ್ದವರಿದ್ದಾಗ ಇವ್ರೂ ಅದೇ ಥರ ಮಾಡಿದರೆ, ಇವಾಗ ನೋಡಿ ನಾವು ಬೇಕು ಅಂತ ಕಾಲ್ ಮಾಡಿದ್ರೇ ರಿಸೀವ್ ಮಾಡಲ್ಲ. ಈ ಥರ ಏನೋ ನಮಗೆ ರೂಡಾಗಿ ಬಿಹೇವ್ ಮಾಡ್ತಾರೆ. ಇವರಿಗೆಲ್ಲ ನಾವು ಸಹಾಯ ಮಾಡಿ ಏನು ಯೂಸ್ ಇದೆ? ನಮ್ಮ ಕತೆ ಹೀಗಾದರೆ ಬೆಂಗಳೂರಲ್ಲಿ ನನ್ನ ಫ್ರೆಂಡ್ಸ್ ಕೂಡ ಇದ್ದಾರೆ. ಅವರು ಏಜೆನ್ಸಿ ಮೂಲಕ ಮೇಡ್ಸ್ನ ಹೈಯರ್ ಮಾಡ್ಕೊಂಡಿದ್ದಾರೆ. Because ಅವ್ರ ಮನೇಲಿ ಮಕ್ಳು ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ. ಅವರು ಇಬ್ಬರೂ ಹಸ್ಬೆಂಡ್ ಆ್ಯಂಡ್ ವೈಫ್ ವರ್ಕಿಂಗ್ ಎಲ್ಲ ಇದ್ದಾರೆ. ಇವ್ರ ಮನೇಲಿ ಆಲ್ಮೋಸ್ಟ್ ಎಲ್ಲ ನಾರ್ತ್ ಈಸ್ಟ್ನ ಹೈಯರ್ ಮಾಡ್ಕೊಂಡಿರ್ತಾರೆ. ಕುಕಿಂಗ್ ಸೇರಿಸಿ ಮತ್ತು ಮನೇನೂ ಎಲ್ಲ ಕೆಲಸನೂ ಮಾಡಿಕೊಂಡು ಮಗುನೂ ನೋಡಿಕೊಂಡು ಮತ್ತು ಅವ್ರ ಮನೇಲಿ ಯಾರಾದರೂ ಇನ್ಲಾಸ್ ಎಲ್ಲ ಇದ್ದರೆ, ಹುಷಾರಿಲ್ದಿರೋರು ಇದ್ದರೆ ಇವ್ರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ಇದ್ ಇರಲಿ ಅಂತ ಹೇಳ್ಬಿಟ್ಟು ಮನೇಲೇ ಇರಬೇಕು, ಅವರು ಆಚೆ ಹೋಗಂಗಿಲ್ಲ, ಆ ಥರನೂ ಹೈಯರ್ ಮಾಡ್ಕೊಂಡಿರ್ತಾರೆ. ನನ್ನ ಫ್ರೆಂಡ್ಸ್ ಕೂಡ ಈ ಥರ ಹೈಯರ್ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಏನು ಕತೆ ಅಂತ ಅಂದರೆ, ಅವರು ಇದೇ ಥರ ಸುಮ್ಮನೆ ಡ್ರಾಮಾ ಕ್ರಿಯೇಟ್ ಮಾಡೋದು, ಹುಷಾರಿಲ್ಲ ಅಂತ ಹೇಳೋದು, ಇಲ್ಲ ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡು ವಾಪಸ್ ಬರ್ದೇನೆ ಇರೋದು, ಬರೀ ಇದೇ ಥರ ಮಾಡಿಬಿಟ್ಟು ಎಷ್ಟೊಂದು ದುಡ್ಡು ಲಾಸ್ ಮಾಡಿರ್ತಾರೆ. ಮತ್ತು ನಂಗೆ ಹುಷಾರಿಲ್ಲ, ಇವತ್ತು ಒಂದಿನ ನೀವೇ ಅಡುಗೆ ಮಾಡಿ ಅಂತ ಹೇಳೋದು, ಇಲ್ಲ ನೀವೇ ಕೆಲಸ ಮಾಡಿ ಪ್ಲೀಸ್, ನನಗೆ ಹುಷ ಮೈಕೈ ನೋವ್ತಿದೆ, ಈ ಥರ ಎಲ್ಲ ರೀಸನ್ ಕೊಡ್ತಾರೆ. ಮತ್ತು ಆ ಏಜೆನ್ಸಿ ಅವ್ರು ಕೂಡ ಅವ್ರಿಗೇನು ರೆಸ್ಪಾನ್ಸ್ ಕೂಡ ಮಾಡೋದಿಲ್ಲ. ಅದಕ್ಕಿಷ್ಟು ಅಮೌಂಟ್ ಅಂತ ಕೂಡ ಅವರು ಕಟ್ಟಿಸ್ಕೊಂಡಿರ್ತಾರೆ. ತುಂಬ ಸ್ಕ್ಯಾಮ್ ಮಾಡ್ತಿದ್ದಾರೆ ಈ ಥರನೂ ಕೂಡ. ನಾನು ಈ ವಿಡಿಯೋ ಮಾಡಿ ಮಾಡ್ತಾ ಇರೋ ಇಂಟೆನ್ಷನ್ ಏನು ಅಂತಂದರೆ, ಯಾರಿಗೂ ಹರ್ಟ್ ಮಾಡಬೇಕು ಅಂತ ಇಲ್ಲ, ಇಲ್ಲ ಇನ್ಯಾರನ್ನೋ ಡಿಗ್ರೇಡ್ ಮಾಡಬೇಕಂತ ಅಲ್ಲ. ನನಗೆ ಹರ್ಟ್ ಆಗಿದೆ. ನಾನು ನಾನು ನಾವೇನೋ ಪೇ ಮಾಡ್ತಾ ಇರ್ತೀವಿ ಅವ್ರಿಗೆ, ನಾವು ಅವರಿಂದ ಹೆಲ್ಪ್ ತೊಗೊಳೋದಕ್ಕೋಸ್ಕರ ಅಂತ ಅಂದಾಗ ಅವರು ನಮಗೆ ಬಿಹೇವಿಯರ್ನು ಸಾಫ್ಟಾಗಿ ತೋರಿಸ್ಬೇಕು. ಇಲ್ಲಿ ಈ ಥರ ರೂಡಾಗಿ ಮಾಡಿದಾಗ ನಮಗೂ ಹರ್ಟ್ ಆಗೇ ಆಗುತ್ತೆ. ಮತ್ತು ನಿಮಗೂ ಕೂಡ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ, ಈ ಥರ ಏಜೆನ್ಸಿ ಮೂಲಕ ಹೈಯರ್ ಮಾಡ್ಕೊಳ್ಳೋರಿಗಾಗಲಿ, ಇಲ್ಲ ಮನೆಗೆ ಈ ಥರ ಮೇಡ್ಸ್ನ ಹೈಯರ್ ಮಾಡ್ಕೊಳ್ಬೇಕಾದ್ರೆ ಆಗಲಿ, ಫಸ್ಟೇ ಕಂಡೀಷನ್ ಹಾಕ್ಬಿಟ್ಟು ನೀವು ಹೈಯರ್ ಮಾಡ್ಕೊಳ್ಳಿ. ನೀವು ಒಂದಿನ ರಜೆ ಹಾಕ್ತೀರಾ, ಓಕೆ, ಏನಾದ್ರು ಜಾಸ್ತಿ ದಿನ ರಜೆ ತೊಗೊಂಡ್ರೆ ಲಾಸ್ ಆಫ್ ಪೇ ಮಾಡಿ, ಅದ್ರದ್ದು ಅಮೌಂಟ್ ಆದರೂ ಕಟ್ ಮಾಡ್ತೀವಿ ಅಂತೆಲ್ಲ ಹೇಳಿ, ಪರವಾಗಿಲ್ಲ, ಏನಾಗಲ್ಲ. ಅವಾಗ ಜೆನ್ಯೂನ್ ರೀಸನ್ ಇದ್ದರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ, ಅರ್ಥ ಮಾಡ್ಕೊತಾರೆ ಅಂತ ಅಂದ್ಕೊಳ್ತೀನಿ.
ಆದರೂ ಅರ್ಥ ಮಾಡ್ಕೊಳ್ತಾರೆ ಅನ್ಕೋತೀನಿ.
ಓಕೆ ಗೈಸ್, ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಮತ್ತೆ.
ಸಿಗ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್.